ಸರ್, ಉತ್ತರ karnataka ದ ಪ್ರತಿಭೆ balu belagundi ಅವರು. ಸರ್, ಓದಿರೋದು ಬರೀ 3ನೇ ಕ್ಲಾಸ್ ಆಗಿದ್ರು ಕೂಡ ಇದುವರೆಗೂ 500ಕ್ಕಿಂತ ಹೆಚ್ಚಿನ ಹಾಡುಗಳನ್ನ ಬರೆದಿದ್ದಾರೆ ಸರ್ balu belagundi ಅವರು. ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಇವರ ಯೂಟ್ಯೂಬ್ ಚಾನೆಲ್ಗೆ. ಇವ್ರು ಹಾಡ್ದಂತ ಎಲ್ಲ ಹಾಡು ಮಿಲಿಯನ್ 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 ವ್ಯೂಸ್ ಇದೆ ಯೂಟ್ಯೂಬ್ ಅಲ್ಲಿ. ಸೊ ನಿಮಗಾಗಿ ಒಂದು ಹಾಡನ್ನ ಅವರು ಬರ್ದಿದ್ದಾರೆ ಸರ್. ಬಾಳು, ಹಾಡಪ್ಪ.
ಕಿಚ್ಚ ಸುದೀಪಣ್ಣ ನೀ ಕರುನಾಡಿನ ರಣ್ಣ, ನಿಮ್ಮ ಮ್ಯಾಲೈತಿ ನಮ್ಮ ಅಭಿಮಾನ. ಬೇಸ್ವಾಯ್ಸಿನ ಬಾಸು ನಿಮ್ಮ ಸಿನಿಮಾ ಎಲ್ಲ ಮಾಸು, ನಿಮ್ಮ ಡ್ಯಾನ್ಸ್ ನೋಡಲು ಸೋ ನೈಸು. ಎದಿ ಮ್ಯಾಲ ಹಾಕ್ಷರ ನಿಮ್ಮ ಟ್ಯಾಟೂ, ಗಾಡಿ ಮ್ಯಾಲ ಹಾಕ್ಷರ ನಿಮ್ಮ ಫೋಟು, ಬರೀ ನಿಮ್ಮ ಹಾಡ ಹೈಲೈಟು. ಹಾಕಿ ಮೆರಸ ತಾರ ಕಟೌಟ. Max movie, hey Max movie, Max movie mass. ನಮ್ಮ ಅಣ್ಣಂದೈತಿ ಆರಡಿ ಕಟೌಟ, ನಾ ಪ್ರೀತಿ ಪಡಿತಾರ ಪ್ರೀತಿ ಕೊಟ್ಟ. ಕಿಚ್ಚ ಸುದೀಪಣ್ಣ ನೀ ಕರುನಾಡಿನ ರಣ್ಣ, ನಿಮ್ಮ ಮ್ಯಾಲೈತಿ ನಮ್ಮ ಅಭಿಮಾನ. ಬೇಸ್ವಾಯ್ಸಿನ ಬಾಸು ನಿಮ್ಮ ಸಿನಿಮಾ ಎಲ್ಲ ಮಾಸು, ನಿಮ್ಮ ಡ್ಯಾನ್ಸ್ ನೋಡಲು ಸೋ ನೈಸು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.